ಎ ಎನ್ ಎಂ ಆರ್ ನ್ಯೂಸ್ ಕೇ ಸ್ವಾಗ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ಗೆ ಹಿಂದೆ ಭೇಟಿ ಕೊಡಿ ಗುಣಮಟ್ಟದ ವಸ್ತುಗಳು ಉತ್ತಮ ಸೇವೆ ರಿಯಾಯಿತಿ ದರಗಳು ಹಿಂದೆ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ಅಮೀರ್ ಬಾಬಾ ಳ್ಳಿ ರಸ್ತೆ ಸಿಡ್ಲಘಟ್ಟ ಕರೆ ಮಾಡಿ ಡಬಲ್ ಏಟ್ ಸಿಕ್ಸ್ ಒನ್ ಜೀರೋ ಫೋರ್ ಡಬಲ್ ತ್ರೀ ಒನ್ ಫೈವ್ ನಾನು ಕಳೆದ ಒಂದು ತಿಂಗಳಿಂದ ಕೆಸಿ ವ್ಯಾಲಿ ವಿಷಯಕ್ಕೆ ಸಂಬಂಧಿಸಿದಂಗೆ ಅದರ ಅನುಷ್ಠಾನದಲ್ಲಿ ನಮ್ಮ ಜಿಲ್ಲೆಯ ಕೆಲವೊಬ್ಬ ನಾಯಕರುಗಳು ರಾಜಕಾರಣಿಗಳು ಮಾಡಿರುವ ತಪ್ಪುಗಳಿಂದ ಕೆ ಸಿ ವ್ಯಾಲೆ ಅನುಷ್ಠಾನದ ಅವಾಂತರಗಳಿಂದ ರೈತರಿಗೆ ಆಗುತ್ತಿರುವ ತೊಂದರೆಗಳನ್ನು ಜನರ ಮುಂದೆ ತಂದು ಇದಕ್ಕೆ ಪರಿಹಾರ ಎಷ್ಟು ಬೇಗ ಆದರೆ ಅಷ್ಟು ಬೇಗ ಮಾಡಬೇಕು ಅಂತ ಸಂಬಂಧಪಟ್ಟವರನ್ನ ಆಗ್ರಹಿಸಿದ್ದನ್ನು ಕೆಲವೊಬ್ಬರು ಇದನ್ನು ವಿರೋಧಿಸಬೇಕಂತ ಹೋಗಿ ನನ್ನ ವೈಯಕ್ತಿಕ ನಿಂದನೆ ವೈಯಕ್ತಿಕ ಟೀಕೆ ಮಾಡಿದ್ದಂಥದ್ದನ್ನು ಗಮನಿಸಿದ ನನ್ನ ಕೆಲವೊಂದು ಸ್ನೇಹಿತರು ಹಿತೈಷಿಗಳು ಮತ್ತು ಅಭಿಮಾನಿಗಳು ನನ್ನ ವಿರೋಧ ಮಾಡಿ ವೈಯಕ್ತಿಕ ನಿಂದನೆ ಮಾಡಿರುವಂಥ ವ್ಯಕ್ತಿಗಳ ವಿರುದ್ಧ ನಾವು ಮಾಧ್ಯಮಕ್ಕೆ ಹೋಗಿ ಮಾತನಾಡುತ್ತೇವೆ ಎಂದು ನನ್ನನ್ನು ಆಗ್ರಹಿಸಿದರು ಆದರೆ ನಾನು ಅವರಿಗೆ ಎಲ್ರಿಗೂ ಮನವಿ ಮಾಡಿದ್ದೀನಿ ದಯವಿಟ್ಟು ಯಾರೂ ಸಹ ಇದ್ರ ಬಿದ್ದ ವಿರುದ್ಧ ಮಾತಾಡಲಿಕ್ಕೆ ಹೋಗಬೇಡಿ ಏಕೆ ಅಂತಂದರೆ ನಾವು ಸಮಾಜದಲ್ಲಿ ಈ ಎಲ್ಲ ರೈತ ಸಂಬಂಧಿಸಿದ ಯುವಕರಿಗೆ ಸಂಬಂಧಿಸಿದ ಜಿಲ್ಲೆಗೆ ಸಂಬಂಧಿಸಿದ ಅಥವಾ ಶ್ರೀನಿವಾಸಪುರ ಕ್ಷೇತ್ರಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಸಂಬಂಧಪಟ್ಟ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಹೊರತು ನಮ್ಮ ಉದ್ದೇಶ ಜನರಲ್ಲಿ ಅರಿವು ಮೂಡಿಸುವುದು ಮುಂದಿನ ದಿನಗಳಲ್ಲಿ ಅವರು ಜವಾಬ್ದಾರಿಯುತವಾಗಿ ಸಮಾಜವನ್ನು ಕಟ್ಟುವ ಕೆಲಸ ಮಾಡಲಿ ಎನ್ನುವ ಒಂದು ಉದ್ದೇಶದಿಂದ ನಾವು ಮಾಡ್ತಿದ್ದೇವೆ ಅದನ್ನು ಯಾರೋ ಟೀಕ್ಸ್ತಾರೆ ಟೀಕ್ಸ್ಲಿ ಸಂತೋಷ ಆದರೆ ಅವ್ರ ವಿರುದ್ಧ ನಾವು ಮಾತಾಡಕ್ಕೆ ಹೋಗೋದು ಇನ್ನೊಂದು ಮಾತಾಡಕ್ಕೆ ಹೋಗೋದು ಮಾಡೋಕ್ಕೋದಾಗ ಸಮಾಜದಲ್ಲಿ ಕಲಹಗಳು ಬರ್ತವೆ ಹೊರತು ನಮ್ಮ ಗುರಿ ಏನಿದೆ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಆ ಗುರಿ ತಪ್ಪುತ್ತೇವೆ ಆದ ಕಾರಣ ನಾನೆಲ್ಲ ನನ್ನ ಸ್ನೇಹಿತರಲ್ಲಿ ಹಿತೈಷಿಗಳಲ್ಲಿ ಮತ್ತು ನನ್ನ ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ ದಯವಿಟ್ಟು ಯಾರೊಬ್ಬರೂ ಈ ವಿಷಯವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುವುದು ಬೇಡ ನಮ್ಮ ಗುರಿ ಏನಿದ್ದರೂ ಶ್ರೀನಿವಾಸಪುರ ಕ್ಷೇತ್ರದ ಜನರ ಯೋಗಕ್ಷೇಮ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯದಾಗಬೇಕು ಎನ್ನೋ ಒಂದು ಗುರಿಯ ವಸ್ತುನು ಇದಕ್ಕೋಸ್ಕರ ನಾವು ಗುರಿ ಮಾಡಿರುವುದು ಗುರುಗಳನ್ನು ಗುರುಗಳನ್ನು ಗುರಿ ಮಾಡಿ ನಾವು ಗುರಿ ತಲುಪಿಸ್ಲಿಕ್ಕೆ ಹೋದಾಗ ಮಧ್ಯದಲ್ಲಿ ಬಹಳಷ್ಟು ಕುರಿಗಳು ಅಡ್ಡ ಬರ್ತಿರ್ತವೆ ಆ ಕುರಿಗಳ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು ನಮ್ಮ ಗುರಿ ಗುರುಗಳು ಗುರುಗಳನ್ನೇ ಗುರಿ ಇಡೋ ಹೊರತು ಮಧ್ಯದಲ್ಲಿ ಬರುವಂಥ ಕುರಿಗಳನ್ನು ನಾವು ಸೈಡಿಗೆ ತಳ್ಕೊಂಡು ಮುಂದೆ ಹೋಗ್ತಿರ್ಬೇಕಾಗ್ತದೆ ಆದರೆ ಸ್ನೇಹಿತರಲ್ಲಿ ಇನ್ನೊಂದು ನಾನು ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೇನೆ ಅಂತಂದರೆ ನಾವು ಯಾವೊಬ್ಬ ವ್ಯಕ್ತಿಯನ್ನು ಯಾವೊಬ್ಬ ವ್ಯಕ್ತಿಯಿಂದ ನಮಗೆ ಕ್ಷೇತ್ರಕ್ಕೆ ತೊಂದರೆ ಆಗಿದೆ ಎನ್ನುವುದನ್ನು ಕುರಿ ಮಾಡಿ ಹೊರಟಾಗ ಇವರೆಲ್ಲ ಮಾತಾಡೋಕ್ಕೆ ಬರ್ತಿದ್ದಾರೆ ಇದು ಹೇಗಿದೆ ಅಂತಂದರೆ ಈ ಮಳೆ ಮುಂಗಾರಿನಲ್ಲಿ ಮಳೆ ಬರುತ್ತಲ್ಲ ಬಹಳಷ್ಟು ದಿನಗಳ ಕಾಲ ಬಿಸಿಲು ಬೇಗ ಇದ್ದು ಒಂದು ಒಳ್ಳೆ ಮಳೆ ಬಂದ ಮಾರನೇ ದಿವಸ ಬೆಳಿಗ್ಗೆ ನೀವು ಹೊರಗಡೆ ಹೋದರೆ ಈ ರಸ್ತೆ ಬದಿಯಲ್ಲಿ ಸುಮಾರು ಗೊಣ್ಣೆ ಹುಳುಗಳು ಕಂಬಳಿ ಹುಳುಗಳು ಮತ್ತು ಆ ಸಾಯಂಕಾಲ ಆ ಬೆಳಕಿಗೆ ಈ ಗೆದ್ದಲುಗಳಿಗೆ ರೆಕ್ಕೆಗಳು ಬಂದು ಆ ಬೆಳಕಿಗೆ ಹೆಗರಿ ಎಗರಿ ರೆಕ್ಕೆ ಮುಗಿಯೋವರೆಗೂ ಗೆದ್ದಲುಳುಗಳು ಎಗರ್ತಾ ಇರ್ತಾವಲ್ಲ ಆ ಥರ ಇದೆ ಇದು ಶೇಷಾಪುರ ಗೋಪಾಲು ಸೂರ್ಯಿಸುತ್ತಿರುವ ಮಳೆಯಿಂದಾಗಿ ಆ ಮಳೆಯ ಬೇಗೆ ನಡ್ಕೊಳ್ಳಾರ್ದೆ ಈ ಕೆಲವೊಂದು ಹುಳುಗಳ ಥರ ಇವೆಲ್ಲ ಬರ್ತಾ ಇರ್ತವೆ ಇವೆಲ್ಲ ಏನಾಗ್ತದೆ ಮಳೆ ಮುಗಿದ ನಂತರ ಬ ಬಂದ ಬಿಸಿಲಿಗೆ ಈ ಹುಳುಗಳೆಲ್ಲ ತನ ತಾನೇ ಸತ್ತು ಅಥವಾ ಪ್ರಾಣ ಕಳ್ಕೊಂಡು ದಾರಿ ನೋಡಿಕೊಂಡು ಹೋಗ್ತಿರ್ತವೆ ಆ ಥರ ಇವೆಲ್ಲ ಹೋಗ್ತವೆ ಹಾಗಾಗಿ ದಯವಿಟ್ಟು ಯಾರೊಬ್ಬರು ಇದನ್ನು ವೈಯಕ್ತಿಕವಾಗಿ ಅವ್ರ ಅವರು ಕೆಲವರು ಬುದ್ಧಿ ಇಲ್ದೋ ಬುದ್ಧಿ ಇದ್ದೋ ಮಾಡಿದ್ದಾರೆ ಯಾಕೆಂದರೆ ಇವರೆಲ್ಲರೂ ಸಹ ನಮ್ಮ ಶತ್ರುಗಳು ಯಾರು ಅಲ್ಲ ಇವರು ಇವರು ನಮ್ಮ ಜೊತೆ ನನ್ನ ಜೊತೆ ಒಂದು ರಮೇಶ್ ಕುಮಾರ್ ಟೀಮನ್ನು ಕಟ್ಟೋದಕ್ಕೆ ನನ್ನ ಜೊತೆ ಇದ್ದವರು ಹೊರ್ತು ಇವರು ಯಾರು ನಮ್ಮ ಶತ್ರುಗಳಲ್ಲ ಈಗ ಏನಾಗಿದೆ ಇವ್ರಿಗೆ ಯಾರಿಗೂ ರಮೇಶ್ ಕುಮಾರ್ ಅವರು ಶಶಾಪರ್ ಗೋಪಾಲ್ ವಿರುದ್ಧ ನೀವು ಮಾತಾಡಿ ಅಂತ ಇವ್ರಿಗೆ ಯಾರಿಗೂ ಹೇಳಿಲ್ಲ ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತಿದೆ ಇವ್ರ ಯೋಗ್ಯತೆ ಏನು ಅಂತ ಯಾರ್ಯಾರು ಮಾತಾಡ್ತಿದಾರಲ್ಲ ಇವರೆಲ್ಲರ ಯೋಗ್ಯತೆ ಮನೆ ರಮೇಶ್ ಕುಮಾರ್ ಅವ್ರಿಗೆ ಗೊತ್ತಿದೆ ಯಾಕೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಾಗಲಿ ಎರಡು ಸಾವಿರದ ಹದಿನೆಂಟರಲ್ಲಾಗಲಿ ಯಾಕೆ ಎರಡು ಸಾವಿರದ ಹದಿಮೂರರಲ್ಲಾಗಲಿ ಇವರ ಕ್ಷ ಇವರ ಒಂದು ಮತಕಟ್ಟೆಗಳಲ್ಲಿ ಇವರ ಒಂದು ಬೂತ್ಗಳಲ್ಲಿ ಇವರ ಒಂದು ಹಳ್ಳಿಗಳಲ್ಲಿ ಇವರ ಒಂದು ಪಂಚಾಯಿತಿಯಲ್ಲಿ ಅಥವಾ ಇವರ ಹೋಬಳಿಯಲ್ಲಿ ಇವರ ಯೋಗ್ಯತೆ ಏನು ಅಂತ ರಮೇಶ್ ಕುಮಾರ್ ಗೊತ್ತಿದೆ ಇವರ ಬೂತ್ಗಳಲ್ಲಿ ಯಾವತ್ತೂ ರಮೇಶ್ ಕುಮಾರ್ಗೆ ಲೀಡ್ ಬಂದಿಲ್ಲ ಇವ್ರ ಬೂತ್ಗಳಲ್ಲಿ ರಮೇಶ್ ಕುಮಾರ್ ವಿರುದ್ಧ ಪಾರ್ಟಿಗೆ ಲೀಡ್ ಬಂದಿದೆ ಮತಗಳು ಹಾಗಾಗಿ ರಮೇಶ್ ಕುಮಾರ್ ಅವ್ರಿಗೆ ಇವ್ರಿಗೆ ಯೋಗ್ಯತೆ ಏನು ಅಂತ ಗೊತ್ತಿದೆ ಇವರೇನಿದ್ರು ನನ್ನನ್ನು ವೈಯಕ್ತಿಕವಾಗಿ ಗುರಿ ಮಾಡಿ ನಿಂದಿಸಿದರೆ ರಮೇಶ್ ಕುಮಾರ್ಥ ಶಹಬಾಷಿರಿ ಕಟ್ಟು ಗಿಡಿಸ್ಕೋಬೋದು ಅನ್ನೋ ಒಂದು ಉದ್ದೇಶ ಇರುವುದಷ್ಟೇ ಹೊರತು ಇವರು ಯಾವುದೇ ಕಾರಣಕ್ಕೂ ರಮೇಶ್ ಕುಮಾರ್ ಅವರ ಟೀಮಲ್ಲಿ ಆಸ್ತಿ ಆಗಲಿಕ್ಕೆ ಇವ್ರಿಗೆ ಯಾವತ್ತೂ ಆಯೋಗ್ಯತೆ ಇಲ್ಲ ಇವರಿಗೆ ಅದು ಸಾಧ್ಯ ಕಷ್ಟ ಸಾಧ್ಯ ಸಹ ಅದರೊಟ್ಟಿಗೆ ನನ್ನ ಅಭಿಮಾನಿಗಳು ಯಾರೊಂದು ಅಭಿಮಾನಿಗಳು ನನ್ನ ಬಗ್ಗೆ ಕಾಳಜಿ ತೋರಿಸ್ತಿದ್ದಾರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ ನಾವು ನಮ್ಮ ಹೋರಾಟ ಏನು ನಾವು ಶುರು ಮಾಡಿದ್ದೀವಿ ನಮ್ಮ ಹೋರಾಟ ಏನು ಮಾಡ್ತಿದ್ದೀವಿ ಇದು ನಾವು ಒಂದು ಹೂವಿನ ತೋಟಕ್ಕೆ ಹೋಗ್ಲಿಕ್ಕೆಲ್ಲ ಬೆಂಗಳೂರಲ್ಲಿ ಲಾಲ್ಬಾಗಲ್ಲಿ ಹೋಗಿ ಮೌಜ್ ಮಸ್ತಿ ಮಾಡಲಿಕ್ಕೆಲ್ಲ ಹೋಗ್ತಿರೋದು ನಾವು ನಾವೆಲ್ಲಿಗೆ ಹೋಗ್ತಿರೋದು ರಮೇಶ್ ಕುಮಾರ್ ಎನ್ನುವ ಒಂದು ಬೃಹದಾಕಾರದ ಬೆಟ್ಟವನ್ನು ಹತ್ತಿ ಅದರ ಶಿಖರ ಮೇಲೆ ನಿಂತು ಆ ಬೆಟ್ಟದಲ್ಲಿರ್ತಕ್ಕಂಥ ಕಲ್ಲು ಮುಳ್ಳು ವಿಷ ಸರ್ಪಗಳನ್ನು ಧ್ವಂಸ ಮಾಡಿ ಆ ಬೆಟ್ಟನ ಶುದ್ಧೀಕರಣ ಶುದ್ಧಿಗೊಳಿಸಿ ಆ ಒಂದು ಶ್ರೀನಿವಾಸಪುರ ಕ್ಷೇತ್ರದ ಜನಕ್ಕೆ ಆ ಬೆಟ್ಟ ಅನುಕೂಲ ಆಗುತ್ತಾ ಅನುಕೂಲ ಆಗೋವಂಥ ಪರಿಸ್ಥಿತಿ ತರೋಣ ಅನ್ನೋ ಕಾರಣಕ್ಕೆ ನಾವು ಈ ಹೋರಾಟ ಅಥವಾ ಪ್ರಯಾಣ ಕಟ್ಟಿರೋದು ಈ ಪ್ರಯಾಣದಲ್ಲಿ ಮಧ್ಯದಲ್ಲಿ ಬಹಳಷ್ಟು ಕಲ್ಲು ಗುಡ್ಡ ಮುಳ್ಳು ವಿಷ ಸರ್ಪಗಳು ಬರ್ತಾ ಇರ್ತವೆ ಇದನ್ನು ಸಂಭಾಳಿಸುವಂಥ ಶಕ್ತಿ ನಮಗಿರಬೇಕು ಸಂಭಾಳಿಸ್ಕೊಂಡು ನಾವು ಆ ಬೆಟ್ಟದ ಶಿಖರ ಈಗಾಗಲೇ ಹತ್ತಿದ್ದೀವಿ ಅಲ್ಲಿ ನಾವು ಇರ್ತಕ್ಕಂಥ ಕಲ್ಲು ಮುಳ್ಳು ವಿಶೇಷ ಸರ್ಪಗಳನ್ನು ಧ್ವಂಸ ಮಾಡಿ ಘಟ್ಟನ ಶುದ್ಧಿ ಮಾಡ್ತೀವಿ ಅನ್ನೋ ವಿಶ್ವಾಸ ನಮಗಿದೆ ಆ ಶಕ್ತಿನೂ ನಮಗಿದೆ ಆ ಯೋಗ್ಯತೆನೂ ನಮಗಿದೆ ಹಾಗಾಗಿ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೆಮ್ಮದಿ ನೆಮ್ಮದಿಯಾಗಿರ್ರಿ ನಾ ಈ ಹೋರಾಟ ನೀವು ಮಾಡೋ ನೀವು ನನ್ನ ಜೊತೆಗಿದ್ದೀರಿ ಅನ್ನೋದು ಅಷ್ಟೇ ಸಾಕು ನನಗೆ ನಿಮ್ಮನ್ನು ನಿಮ್ಗೆ ಹೆಗಲ ಮೇಲೆ ಗನ್ನಿಟ್ಟು ಗುರಿ ಹೊಡೆಯೋ ಅಂಥ ಅಂತ ದೊಡ್ಡತನ ನನ್ನಲ್ಲಿಲ್ಲ ಏನಿದ್ರು ನನ್ನ ಗುರಿ ನಾನೇ ಹೊಡಿತೀನಿ ದಯವಿಟ್ಟು ನೀವ್ಯಾರನ್ನು ಇವರನ್ನು ಎದುರಿಸಿ ಮಾತಾಡಲಿಕ್ಕೆ ಹೋಗಿ ಸಮಾಜದಲ್ಲಿ ಕಲಹರಾಗೋದು ಬೇಡ ಇನ್ನು ಕೆಲವರು ಇವರು ಯಾರು ಕೆಲವರೇನು ಮಾತಾಡೋವಾಗ ಏನು ವಿಷಯ ಎತ್ತಿದ್ದಾರೆ ನೀನು ಕಾಂಗ್ರೆಸ್ಸಾ ನೀನು ಕಾಂಗ್ರೆಸ್ ಲೀಡ್ರಾ ಹೌದಪ್ಪ ನಾನು ಕಾಂಗ್ರೆಸ್ ಲೀಡ್ರಲ್ಲ ನನ್ನ ಕಾಂಗ್ರೆಸ್ ಆಚೆಗೆ ತರೋಕ್ಕಾಗುತ್ತ ನೀವು ನಿಮ್ಮನ್ನು ಸೇರಿ ನಾನು ಕಾಂಗ್ರೆಸ್ ನಿಮ್ಮನ್ನು ಕೇಳಿ ನಾನು ಕಾಂಗ್ರೆಸ್ಸನ್ನು ಸೇರಿದಿನ ನನ್ನ ಹುಟ್ಟು ಕಾಂಗ್ರೆಸ್ ಬದುಕು ಕಾಂಗ್ರೆಸ್ ನನ್ನ ಸಾವು ಕಾಂಗ್ರೆಸ್ಸು ಹಾಗಾಗಿ ನೀವ್ಯಾರೋ ನನ್ನನ್ನು ಪ್ರಶ್ನೆ ಮಾಡುವಂಥ ಯೋಗ್ಯತೆ ನಿಮಗಿಲ್ಲ ಅಥವಾ ನಿಮಗೆ ನನ್ನ ಕಾಂಗ್ರೆಸ್ನ ಬಗ್ಗೆ ಅಥವಾ ಇನ್ನು ಕೆಲವರು ಯಾವಾಗ ನಾನು ಮಾತಾಡಿದಾನಲ್ಲ ಏನು ಕಮಿಷನ್ನು ನನ್ನ ಕಾಂಗ್ರೆಸ್ಸು ಮತ್ತು ನನ್ನ ಕಮಿಷನ್ ಬಗ್ಗೆ ನಿಮಗೆ ಅಧಿಕೃತ ಮಾಹಿತಿ ಸಿಗಬೇಕಾದ್ರೆ ನೀವು ರಮೇಶ್ ಕುಮಾರ್ ಅವ್ರನ್ನ ಕೇಳಿ ಅವ್ರು ಕೊಡ್ತಾರೆ ನಿಮಗೆ ಮಾಹಿತಿನ ಒಂದಂತೂ ಸತ್ಯ ನಿಮ್ಮಂಥ ಈ ಒಂದು ಈ ಮೈಯೆಲ್ಲ ಪರ್ಚ್ಕೊಂಡು ಈಚೆಗೆ ಬರ್ತಿದ್ದೀವಲ್ಲ ಅಲ್ಲ ನೋಡಿ ಜಪಾನಿನ ಒಬ್ಬ ವಿಜ್ಞಾನಿ ನೋಬೆಲ್ ಪ್ರಶಸ್ತಿ ಪಡೆದಂಥ ಒಬ್ಬ ವಿಜ್ಞಾನಿ ಸುಮಾರು ವರ್ಷಗಳಿಂದಾನೆ ಹೇಳಿದ್ದಾನೆ ಏನಂತಂದರೆ ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಅಣುಶಕ್ತಿ ಬಾಂಬ್ಗಳನ್ನು ಒಟ್ಟಿಗೆ ಮಾಡಿ ಒಂದೇ ಸಲ ಬಾಂಬ್ ಹಾಕಿ ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿ ಪಕ್ಷಿ ಜಲಚರಗಳನ್ನು ಸಾಯಿಸಿದ ನಂತರ ಹದಿನೈದು ಇಪ್ಪತ್ತು ಅಡಿ ಒಳಗಡೆಯಿಂದ ಒಂದು ಜಿರಳೆ ಈಚೆಗೆ ಬರುತ್ತಲ್ಲ ಅದನ್ನು ಯಾರು ತಡಿಯೋಕ್ಕಾಗೋದಿಲ್ಲ ಅಂದರೆ ನೀವೆಷ್ಟೇ ಕಿರಿಚಿ ಅಬ್ಬರಿಸಿ ಎಗರಾಡಿದ್ರು ನಾನು ಜನರ ಮುಂದೆ ತರ್ತಕ್ಕಂಥ ವಿಷಯಗಳ ಸತ್ಯತೆಯನ್ನು ನೀವ್ಯಾರೂ ಇದನ್ನು ಸಾಯಿಸ್ಲಿಕ್ಕಾಗೋದಿಲ್ಲ ಈ ಸತ್ಯ ಅನ್ನೋದು ನಿತ್ಯವಾಗಿ ಉಳಿತದೆ ಅದನ್ನು ಜನರು ಮನ್ಗಾಣ್ತಾರೆ ಅದಕ್ಕೆ ಗೌರವ ಇದ್ದಾರೆ ಅದನ್ನೇ ನ ಹಾಗಾಗಿ ನನ್ನ ಎತ್ತಿರುವಂಥ ವಿಷಯಗಳನ್ನು ಜನರು ಇದ್ದಾರೆ ಆ ಒಂದು ಕಾರಣಕ್ಕೇ ನನ್ನ ಒಂದು ವಿಷಯಗಳನ್ನು ಮೆಚ್ಚಿ ಎರಡು ಸಾವಿರದ ಹದಿಮೂರು ಶ್ರೀನಿವಾಸ ಕ್ಷೇತ್ರದ ಚುನಾವಣೆಯ ಫಲಿತಾಂಶ ಏನು ಬಂದಿದೆ ಅಂತ ನೋಡಿ ನೀವು ಈ ಒಂದು ವ್ಯಕ್ತಿಗಳೇನು ಮಾಡ್ತಿದ್ದಾರಲ್ಲ ಮೇಪಾರ್ಚ್ಕೊಳ್ಳೋಂಥ ಕೆಲಸ ಇದರಿಂದ ರಮೇಶ್ ಕುಮಾರ್ಗೇನು ಒಳ್ಳೆಯದಾಗೋದಿಲ್ಲ ಆದ ನಾನೊಂದು ಇನ್ನೊಂದು ಎಚ್ಚರಿಕೆಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಷ್ಟು ದಿವಸ ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಇಪ್ಪತ್ತೊಂದರ ದಿನದಿಂದ ನನ್ನ ಹೋರಾಟ ಏನು ಶುರುವಾಗಿದೆ ಇವತ್ತಿನವರೆಗೂ ನಾನು ರಮೇಶ್ ಕುಮಾರ್ ಎಂಬ ವ್ಯಕ್ತಿತ್ವದ ಮುಖವಾಡವನ್ನು ಕಳಿಸುವಷ್ಟು ಮಾತ್ರ ಮಾಡಿದ್ದೀನಿ ಹೊರ್ತುನು ಅವರ ಮಿಕ್ಕ ಶರ್ಟು ಪ್ಯಾಂಟು ಕಳಿಸುವಂಥ ಕೆಲಸ ಈಗ ನೀವುಗಳು ಮಾಡ್ತಾ ಇದ್ದೀರಿ ನಾನು ಕೇವಲ ಮುಖವಾಡವನ್ನು ಮಾತ್ರ ಕಳಿಸೋ ಪ್ರಯತ್ನ ಮಾಡಿದ್ದೀನಿ ಹೊರ್ತನು ನೀವು ನೀವೀಗೇನು ಮಾಡ್ತಿದ್ದಾರಲ್ಲ ಅವರ ಶರ್ಟು ಪ್ಯಾಂಟು ಕಳಿಸಿ ಅವರನ್ನು ಕಂಪ್ಲೇಂಟ್ ಬೆತ್ತಲೆ ಮಾಡಿದಕ್ಕೆ ನೀವೇನು ಹೋಗಿದ್ದೀರಲ್ಲ ಅದಕ್ಕೆ ನಾನು ಕೈ ಹಾಕಿಲ್ಲ ಈ ಕೆಲಸವನ್ನು ನೀವೇ ಈಗ ಇದರಿಂದ ನೀವು ರಮೇಶ್ ಕುಮಾರ್ನ ಮೆಚ್ಚಲಿಕ್ಕೆ ಮೆಚ್ಚಿಸಲಿಕ್ಕೆ ಹೋಗ್ತಿದ್ದೀರಿ ಇದರಿಂದ ರಮೇಶ್ ಕುಮಾರ್ಗೂ ಒಳ್ಳೇದಾಗೋದಿಲ್ಲ ನಿಮಗೂ ಒಳ್ಳೇದಾಗೋದಿಲ್ಲ ಸಮಾಜಕ್ಕೂ ಒಳ್ಳೆಯದಾಗೋದಿಲ್ಲ ನೀವು ನನ್ನನ್ನು ನಿಂದಿಸೋದ್ರಿಂದ ಅಥವಾ ನನ್ನನ್ನು ಟೀಕಿಸೋದ್ರಿಂದ ರಮೇಶ್ ಕುಮಾರಿಂದ ಆಗಿರ್ತಕ್ಕಂಥ ಅನ್ಯಾಯಗಳೇನಿದ್ದಾವೆ ಕ್ಷೇತ್ರಕ್ಕಾಗಿರೋ ತೊಂದರೆಗಳೇನಿದ್ದಾವೆ ಅದಕ್ಕೆ ಪರಿಹಾರ ಸಿಕ್ಕೋದಾದರೆ ನೀವು ನನ್ನನ್ನು ಇನ್ನು ಹತ್ತರಷ್ಟು ಟೀಕ್ಸಿ ಸಂತೋಷ ಪಡ್ತೀನಿ ನನ್ನನ್ನು ಟೀಕ್ಸೋದ್ರಿಂದ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂಬ ಒಂದರಂದು ಮೂರು ಸಾವಿರದ ನೂರ ಎಂಬತ್ತು ಎಕರೆ ರೈತರ ಜಮೀನನ್ನು ಅರಣ್ಯ ಇಲಾಖೆಗೆ ಇಂಡೀಕರಣ ಮಾಡಿಕೊಟ್ರಲ್ಲ ಆ ಜಮೀನುಗಳು ರೈತರು ವಾಪಸ್ ಬರ್ತದ ಅಥವಾ ಕೆ ಸಿ ವ್ಯಾಲಿ ಎರಡನೇ ಹಂತದ ನೀರನ್ನು ಕೋಲಾರ ಜಿಲ್ಲೆಗೆ ಹರಿಸಿ ಈಗ ಏನು ಅವಾಂತರಗಳಾಗಿದ್ದಾವೆ ಅವೈಜ್ಞಾನಿಕವಾಗಿ ಏನು ನೀರು ಹರಿಸಿ ಅರಿತಾಗಿ ಹರಿದು ರೈತರ ಬೆಳೆಗಳು ನಷ್ಟ ಆಗ್ತಿದೆ ಇದಕ್ಕೆಲ್ಲ ಪರಿಹಾರ ಸಿಗ್ತದ ಅಥವಾ ನಲವತ್ತೈವತ್ತು ವರ್ಷ ರಾಜಕಾರಣದಲ್ಲಿ ಶ್ರೀನಿವಾಸಪುರ ಕ್ಷೇತ್ರ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಯುವಕರ ಪರಿಸ್ಥಿತಿ ಏನಾಗಿದೆ ವಿದ್ಯಾವಂತರ ಪರಿಸ್ಥಿತಿ ಏನಾಗಿದೆ ಇದಕ್ಕೆಲ್ಲ ಪರಿಹಾರ ಸಿಗುತ್ತಾ ಸಿಗೋದಾದರೆ ಇನ್ನೂ ನನ್ನ ಹತ್ರ ಟೀಕ್ಸಿ ಖುಷಿ ಪಡ್ತೀನಿ ನಾನು ಜನರು ಒಳ್ಳೆಯದಾಗಲಿ ಅದು ಬಿಟ್ಟು ನನ್ನನ್ನು ವೈಯಕ್ತಿಕವಾಗಿ ಗುರಿ ಮಾಡೋದ್ರಿಂದ ನೀವು ಇನ್ನು ಹೋಗಿ ಬರುವಂಥ ದಿನಗಳಲ್ಲಿ ಇನ್ನೂ ತೊಂದರೆಗೆ ಈಡಾಗ್ತೀರ ಹೊರ್ತುನೂ ಇದರಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ ನಿಮಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ ಆದರೆ ನನ್ನ ಸ್ನೇಹಿತರಲ್ಲಿ ನನ್ನ ಅಭಿಮಾನಿಗಳಲ್ಲಿ ನನ್ನ ಹಿತೈಷಿಗಳಲ್ಲಿ ನಾನು ಒಂದು ಮನವಿ ಏನು ಮಾಡ್ತೀನಿ ಅಂತಂದರೆ ನಾನು ಮತ್ತೆ ಮತ್ತೆ ಇದ್ರ ಬಗ್ಗೆ ಇಂಥವ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಮ್ಮ ಹತ್ರ ಸಮಯ ಇಲ್ಲ ಯಾಕೆಂತಂದರೆ ನಾನು ಶ್ರೀನಿವಾಸಪುರ ಕ್ಷೇತ್ರವನ್ನು ಶ್ರೀನಿವಾಸಪುರ ರಾಜಕಾರಣವನ್ನು ಶುದ್ಧೀಕರಣ ಮಾಡುವಂಥ ಒಂದು ದೀಕ್ಷೆಯನ್ನು ತಗೊಂಡಿದ್ದೀನಿ ಆ ದೀಕ್ಷೆಯಲ್ಲಿ ಮಗ್ನನಾಗಿದ್ದೀನಿ ಹಾಗಾಗಿ ನನ್ನ ಸಮಯ ಇಂತಹುದಕ್ಕೆ ವ್ಯರ್ಥ ಮಾಡಿಕೊಳ್ಳಲಿಕ್ಕೆ ನಾನು ರೆಡಿ ಇಲ್ಲ ದಯವಿಟ್ಟು ಎಲ್ಲ ನನ್ನ ಸ್ನೇಹಿತರು ಇಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೆಮ್ಮದಿಯಾಗಿರ್ರಿ ನಮ್ಮ ಗುರಿ ನಮ್ಮ ಗುರುಗಳು ಕುರಿಗಳಲ್ಲ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ ನಾವು ಟೀಕ್ಸ್ಬೇಕಾಗಿರೋದು ನಾವು ಗುರಿ ಇಟ್ಟಿರೋದು ಯಾರನ್ನ ನಾವು ಯಾರನ್ನ ನಾಯಕರಂತಾಗಿ ಇದುವರೆಗೂ ಎಣಿಸಿದ್ದೀವಿ ರಮೇಶ್ ಕುಮಾರ್ ಅವರನ್ನು ಅವರಿಂದ ಆಗಿರೋಂಥ ತೊಂದರೆಗಳನ್ನು ನಾವು ಗುರಿ ಇಟ್ಟಿದ್ದೀವಿ ಇವ್ರ ಬಗ್ಗೆ ತಲೆ ಕೇಳ್ಸ್ಕೊಬೇಕು ನಾವು ತಾಳಿ ಕಟ್ಟಿರುವ ವ್ಯಕ್ತಿ ಜೊತೆ ಸಂಸಾರ ಮಾಡಬೇಕು ಹೊರ್ತುನು ನಾವು ಹೊರಟಾಗ ಬೀದಿಯಲ್ಲಿ ನಿಂತು ರಸ್ತೆಯಲ್ಲಿ ನಿಂತು ಕೈ ಅಡ್ಡ ಇಟ್ಟವ್ರನ್ನೆಲ್ಲ ಕರ್ಕೊಂಡೋಗಿ ಸಂಸಾರ ಮಾಡೋಕ್ಕಾಗ್ತದ ಮಾಡೋಕ್ಕಾಗೋದಿಲ್ಲ ನಾವು ಯಾವತ್ತೂ ತಾಳಿ ಕಟ್ಟಿರುವ ವ್ಯಕ್ತಿ ಜೊತೆ ಸಂಸಾರ ಮಾಡಬೇಕು ಹೊತ್ತೂ ಮಧ್ಯದಲ್ಲಿ ಕೈ ತೋರ್ಸ ಕೈ ಅಡ್ಡ ಇಟ್ಟವ್ರದವ್ರಿಗೆಲ್ಲ ಕರ್ಕೊಂಡೋಗಿ ಸಂಸಾರ ಮಾಡೋಕ್ಕಾಗೋದಿಲ್ಲ ಹಾಗಾಗಿ ನಮ್ಮ ಗುರಿ ಕಡೆ ನಾವು ಹೊರಡೋಣ ಇವನ್ನೆಲ್ಲ ಕೇರ್ ಮಾಡೋದು ಬೇಡ ಧನ್ಯವಾದಗಳು